ಶ್ರೀ ಶರಣು ಬಸವೇಶ ನಾ ನಂಬಿ ನಿಂತೆ, ಕರುಣಿಸಿ ಕಾಯೇ ನನ್ನಪ್ಪ ದೇವನೇ, ಕರುಣಿಸಿ ಕಾಯೇ ನನ್ನಪ್ಪ ದೇವನೇ. ಶ್ರೀ ಶರಣು ಬಸವೇಶ ನಾ ನಂಬಿ ನಿಂತೆ, ಶ್ರೀ ಶರಣು ಬಸವೇಶ ನಾ ನಂಬಿ ನಿಂತೆ, ಕರುಣಿಸಿ ಕಾಯೇ ನನ್ನಪ್ಪ ದೇವನೇ, ಕರುಣಿಸಿ ಕಾಯೇ ನನ್ನಪ್ಪ ದೇವನೇ. ಶ್ರೀ ಶರಣು ಬಸವೇಶ ನಾ ನಂಬಿ ನಿಂತೆ. ಆ ಪರಶಿವನ ಈ ಪ್ರತಿರೂಪ ಮಹಾನಾಥ ಮೈಮನು ನೀನೇ. ಆ ಪರಶಿವನ ಈ ಪ್ರತಿರೂಪ ಮಹಾದಾತ ಮೈಮನು ನೀನೇ. ದುಷ್ಟರ ಶಿಕ್ಷಿಸಿ ಶಿಷ್ಟರ ರಕ್ಷಿಸಿ ಕರುಣಿಸಿ ನೀ ಕಾಯೇ, ಮಹಿಮಾವಂತ ಪರಮ ಪುಣ್ಯ ಓ ದೇವ ನಿನ ಕರುಣೆ, ಓ ದೇವ ನಿನ ಕರುಣೆ, ಓ ದೇವ ನಿನ ಕರುಣೆ. ಶ್ರೀ ಶರಣು ಬಸವೇಶ ನಾ ನಂಬಿ ನಿಂತೆ, ಶ್ರೀ ಶರಣು ಬಸವೇಶ ನಾ ನಂಬಿ ನಿಂತೆ, ಕರುಣಿಸಿ ಕಾಯೇ ನನ್ನಪ್ಪ ದೇವನೇ, ಕರುಣಿಸಿ ಕಾಯೇ ನನ್ನಪ್ಪ ದೇವನೇ. ಪರಶಿವನ ಈ ಪ್ರತಿರೂಪ ಮಹದಾತ ಮಹಿಮನು ನೀನೇ. ಪರಶಿವನ ಈ ಪ್ರತಿರೂಪ ಮಹದಾತ ಮಹಿಮನು ನೀನೇ. ದುಷ್ಟರ ಶಿಕ್ಷಿಸಿ ಶಿಷ್ಟರ ರಕ್ಷಿಸಿ ಕರುಣಿಸಿ ನೀ ತಾಯಿ. ಮಹಿಮಾವಂತ ಪರಮ ಪುನಿ ಓ ದೇವ ನಿನ್ನ ಕರುಣೆ, ಓ ದೇವ ನಿನ್ನ ಕರುಣೆ, ಓ ದೇವ ನಿನ್ನ ಕರುಣೆ. ಶ್ರೀ ಶರಣ ಬಸವೇಶ ನಾನಂಬಿ ನಿಂತೆ, ಶ್ರೀ ಶರಣ ಬಸವೇಶ ನಾನಂಬಿ ನಿಂತೆ, ಕರುಣಿಸಿ ತಾಯೇ ನನ್ನಪ್ಪ ದೇವನೇ, ಕರುಣಿಸಿ ತಾಯೇ ನನ್ನಪ್ಪ ದೇವನೇ.
ಅಮ್ಮ ಶಂಕರಿ ಭಯಂಕರಿ, ಈ ರುದ್ರ ಅವತಾರದಲ್ಲಿ ಅವತರಿಸಿ ಧರೆಗಿಳಿದು ಬಂದು ದುಷ್ಟರನ್ನು ಸಂಹರಿಸಿ ಶಿಷ್ಟರನ್ನು ಕಾಪಾಡಲಿಕ್ಕೆ ಮತ್ತೆ ನೀನು ಧರೆಗಿಳಿದು ಬಂದು ನಮ್ಮನ್ನು ಕಾಪಾಡಲೇಬೇಕಮ್ಮ. ನಿನಗೆ ನನ್ನ ಕೋಟಿ ಕೋಟಿ ನಮನಗಳು ತಾಯಿ.
ಗಂಗಾ, ಕೃಷ್ಣ ನದಿಯ ಪವಿತ್ರ ನೀರಿನಿಂದ ಈ ತಾಯಿಯ ಶ್ರೀ ಚರಣ ಕಮಲ ತೊಳೆದು ಪೂಜಿಸಿ ಪುಣಿತಳಾದೆಯ.
ಪುನೀತಳಾದೆ ಬನ್ನಿ ಸ್ವಾಮಿ. ಈ ಭವ್ಯವಾದ ಬಂಗ್ಲೆಯಲ್ಲಿ ಈ ತಾಯಿಯನ್ನು ನಮಸ್ಕರಿಸಿ ನಾನು ಪುನೀತಳಾದೆ. ಈಗ ನೀವು ಕೂಡ ನಮಸ್ಕಾರ ಮಾಡಿ ಪಾವನರಾಗಿರಿ.
ಅಮ್ಮ, ಬನದ ಐಸಿರಿಯಲ್ಲಿ ಕಂಗೊಳಿಸುವ ಭವತಾರಣಿ ಬನಶಂಕರಿ, ಸದಾ ಸತ್ಯ ಧರ್ಮದ ಹಾದಿಯಲ್ಲಿ ನಡೆಯುವ ಈ ನನ್ನ ಮನದಾಳದ ಮರ್ಮವನ್ನು ನೀನು ಅರಿದಿರುವೆಯಾ ತಾಯಿ? ಅನಾಥ ಮಕ್ಕಳೇ ನನ್ನ ಮಕ್ಕಳೆಂದು, ಈ ಮನೆಯ ಆಳುಗಳೇ ಈ ಮನೆಯ ಯಜಮಾನರೆಂದು ರಾಮಲಿಂಗ ಪ್ರವೀಣರನ್ನು ನಂಬಿ ಬದುಕುತ್ತಿರುವ ಈ ನನ್ನ ಮನಸ್ಸು ಹೀಗೆ ಸ್ಥಿರವಾಗಿ ನಿಲ್ಲಿಸಿ ನನ್ನೊಬ್ಬಳೇ ಮಗಳಾದ ಶಾಂತಳಿಗೆ ನಿನ್ನ ಆಶೀರ್ವಾದವಿರಲಿ ತಾಯಿ, ನಿನ್ನ ಆಶೀರ್ವಾದವಿರಲಿ.
ಏನ್ರಿ ನಿಮ್ಮ ಮಾತು? ಸಕಲ ವೈಭೋಗದಲ್ಲಿ ನೀವಿದ್ರು ಕೂಡ ಆದ್ರೆ ಮೇಲು ಕೀಳು ಅಂತ ನಿಮ್ಮ ಮನದಲ್ಲಿ ಇಟ್ಟುಕೊಳ್ಳದೆ ಎಲ್ಲರೂ ನಮ್ಮವರೇ ಅಂತ ದೊಡ್ಡ ಭಾವನೆ ನಿಮ್ದಿದೆಯಲ್ಲ, ನಿಮ್ಮಂತ ಪತಿಯನ್ನು ಪಡಿಬೇಕಾದ್ರೆ ನಿಜವಾಗ್ಲೂ ನಾನು ಸ್ವಾರ್ಥಕವಾಯಿತು ರೀ.
ನಾನಿಲ್ಲದಿದ್ದರೆ ಇಲ್ಲಿ ನನ್ನದೇನಿದೆ ಎನ್ನುವ ಸಿದ್ದೇಶ್ವರ ಶ್ರೀಗಳ ವಾಣಿಯಂತೆ ಇಲ್ಲಿ ನನ್ನದೆನ್ನುವುದೇನಿದೆ ಗಂಗಾ? ಹುಟ್ಟಿ ಕೊನೆಗೊಂದು ದಿನ ಸತ್ತು ಹೋಗುವ ಈ ನಶ್ವರ ಶರೀರಕ್ಕೆ ಏಕೆ ಸಂಪತ್ತಿನ ತಾಪ ಭರಿಸಬೇಕು? ಒಟ್ಟಾರೆ ಈ ಜಗದಲ್ಲಿ ನಾವುಗಳು ಈ ಭೂಮಿಗೆ ಬೆಳಕಾಗಿ ಬಾಳಬೇಕೆಂದರೆ ಅದಕ್ಕೆ ಒಂದೇ ದಾರಿ ಇದೆ. ಸದಾ ಶಿವನಾಮ ಸ್ಮರಣೆ ಗೈಯುಕ್ತ ಮುಕ್ತ ಮನಸ್ಸಿನಿಂದ ಒಂದು ಕಣ್ ತೆರೆದು ನೋಡಬೇಕು, ಅಷ್ಟೇ ಈ ಜೀವನದ ರಹಸ್ಯ.
ಏನ್ರಿ ಎಂತ ರಹಸ್ಯವಾದ ಮಾತಿದೆ, ಅದು ಏನಂತ ನನ್ನ ಮುಂದೆ ಹೇಳಬಾರ್ದೇನ್ರಿ ನೀವು?
ಅದಕ್ಕೆ ಹೇಳುತ್ತಿದೆ ಒಂದು ಗಾದೆ ಮಾತಿನಲ್ಲಿ ಇದರ ಅರ್ಥವನ್ನು.
ಏನೆಂದು ನೀವೇ ಹೇಳಿ.
ಹೆಣ್ಣಿಗೆ ಶೀಲ ಸಿಂಗಾರ, ಗಂಡಿಗೆ ಬುದ್ಧಿ ಬಂಗಾರವೆಂದು.
ರೀ, ಎಂತ ನಿಶ್ಚಲವಾದ ಮಾತು ರೀ ನಿಮ್ಮದು. ಈ ನಿಮ್ಮ ಮಾತನ್ನು ಕೇಳಿದ್ರೆ ಹೆಣ್ಣು ಗಂಡು ನಿದ್ದೆಯಲ್ಲಿದ್ರು ಕೂಡ ನಿಮ್ಮ ಮಾತನ್ನ ಕೇಳಿ ಎಚ್ಚರಗೊಳ್ಬೇಕು ಅಲ್ವೇನ್ರಿ?
ಇದನ್ನು ಎಲ್ಲರೂ ಪಾಲಿಸಿ ಮುಕ್ತರಾಗಬೇಕೆಂಬುದೇ ಅದರ ನಿಯಮ. ಇದು ನನ್ನ ನಿನ್ನ ನಿಯಮವೂ ಹೌದು. ಯಾಕೆ ಗಂಗಾ?
ಯಾಕೆ ಈ ಅಪ್ಪಟ ಚಿನ್ನದ ಮೇಲೆ ಸಂಶಯವೇ?
ಸಂಶಯವಲ್ಲ ಗಂಗಾ, ಇದು ಸಂಸಾರದಲ್ಲಿಯ ನಿಯಮವೂ ಹೌದು. ಇರ್ಲಿ ಬಾ, ಈ ಸಂತೋಷಕ್ಕೆ ಹಾಡೊಂದು ಗೀತೆಯನ್ನು.
ನನಗಾಗಿ ನಿನಗಾಗಿ ನಾ ಕೊನೆವರೆಗೂ ಬದುಕಬೇಕು, ನೀನೇ ಜೀವನ, ನೀನೇ ಜೀವನ.
ಆಯ್ತು ರೀ, ಹೋಗಿ ಬನ್ನಿ.
ಏನ್ ಮಾಡ್ತಾ ಇದ್ದಾರೆ ಈ ಊರಿನ ತನಕ ಶಾಂತಗೌಡರು?
ಓಹೋ, ಏನಿಲ್ಲ, ಬನ್ನಿ ಗೌಡ್ರಿ, ಬನ್ನಿ ಕುಳಿತುಕೊಳ್ಳಿ. ಅದೇನು ನಮ್ಮ ಮನೆಗೆ ಬಂಗಾರದ ಕಣಿಯೇ ಬಂದಂತಾಯಿತು.
ಸಂತೋಷ ಅಂತದ್ದೇನಿಲ್ಲ ಗೌಡ್ರಿ, ಇಲ್ಲಿಯವರೆಗೂ ನಮ್ಮಿಬ್ಬರ ಮಧ್ಯದಲ್ಲಿ ಉಂಟಾದ ಸಮಸ್ಯೆಯನ್ನು ಪರಿಹರಿಸಿಕೊಳ್ಳಲು ಬಂದಿರುವೆ.
ಅಪ್ಪ, ಇದು ಎಂತ ಮಾತು? ಗಂಗಾ, ನೀನಿಷ್ಟು ಒಳಗೆ ನಡೆ.
ಆಯ್ತು ರೀ, ನೀವ್ ಹೇಳಿದಕ್ಕೆ ಆಗ್ಲಿ.
ಸಿದ್ದನಗೌಡ, ಮೂರನೇ ತಲೆಮಾರಿನ ನಮ್ಮ ಅಜ್ಜಿಯವರ ತಾಯಿ ಒಬ್ಬರೇ ಆಗಿರುವಾಗ ಅಲ್ಲಿಂದ ಇಲ್ಲಿಯವರೆಗೆ ಅವರು ಹೇಗೆ ನಡೆದುಕೊಂಡು ಬಂದಿದ್ದಾರೋ ಹಾಗೇ ನಡೆದುಕೊಂಡು ಹೋಗೋಣ. ಅದರಲ್ಲೇನಿದೆ ಸಮಸ್ಯೆ?
ಇದೇ ಶಾಂತಗೌಡ, ಸಮಸ್ಯೆ ಇದೆ. ಈ ದರ್ಪವೇ ಕಾಳಿಂಗ ಸರ್ಪವಾಗಿ ನಿತ್ಯ ಹೆಡೆಯತ್ತಿ ಆಡುತ್ತದೆ ನನ್ನ ತಲೆಯಲ್ಲಿ. ಕೊಲೆ ಎಂಬ ಬಲೆಯಲ್ಲಿ ನಿಲುಕದ ನಕ್ಷತ್ರದಂತೆ ಅಡಗಿಕೊಂಡು ಬೆರೆಯುವ ನಿನ್ನ ಸಂಪತ್ತನ್ನು ಯಾವ ಹೊತ್ತಿನಲ್ಲಿ ಕುಕ್ಕಬೇಕೆಂದು ನಿತ್ಯ ನಿದ್ರೆ ಇಲ್ಲ ಈ ರೌದ್ರ ಸಿದ್ದನಗೌಡನಿಗೆ.
ಅಂದರೆ ನನ್ನ ಸಂಪತ್ತಿನ ಮೇಲೆ ನಿನ್ನ ಆಸೆ?
ಹೌದು, ಮೂರನೇ ತಲೆಮಾರಿನಿಂದ ಆಸ್ತಿಗಾಗಿ ನಮ್ಮಿಬ್ಬರ ಮಧ್ಯದಲ್ಲಿ ಹಚ್ಚಿಕೊಂಡಿರುವ ಬೆಂಕಿನಿಂದ ಬೇಕಾದರೆ ಈಗ ಇಬ್ಬರಲ್ಲಿ ಒಬ್ಬರು ಸಾಯಲೇಬೇಕು. ಅಂದಾಗ ನನ್ನ ಆತ್ಮಕ್ಕೆ ಶಾಂತಿ.
ಆ ಸಾವನ್ನು ಏಕೆ ಬಯಸುತ್ತಿರುವಿ ಸಹೋದರ? ಇದಕ್ಕೆ ಧರ್ಮ ಮೆಚ್ಚುವುದಿಲ್ಲ. ನಿನ್ನ ತಂದೆ ತಾಯಿಗೆ ಸೇರಬೇಕಾದದ್ದು ಸೇರಿದೆ, ನನ್ನ ತಂದೆ ತಾಯಿಗೆ ಸೇರಬೇಕಾದದ್ದು ಸೇರಿದೆ. ಅದನ್ನು ನಮ್ಮಿಬ್ಬರ ತಂದೆಯವರು ಸರಿಯಾಗಿ ಇಲ್ಲಿಯವರೆಗೆ ನಡೆಸಿಕೊಂಡು ಬಂದಿದ್ದಾರೆ. ನಾವು ಕೂಡ ಹಾಗೇ ಹೋಗೋಣ. ಮತ್ತೇಕೆ ಆ ಹೆಣ್ಣು ಆಸ್ತಿಯ ಕದನ?
ಸಾಧ್ಯವಿಲ್ಲ. ಈ ಸಿದ್ದನಗೌಡ ತಾಳ್ಮೆ ಎಂಬುದನ್ನೇ ಕಳೆದುಕೊಂಡು ನಿತ್ಯ ನೀ ಮಾಡುವ ಕಪಟತನ, ವಂಚನೆ, ಮೋಸ, ನನ್ನ ಬೆಂಬಲಿಗರಿಗೆ ಚಾಡಿ ಹೇಳುವ ಪ್ರಚೋದನೆ, ಇವೆಲ್ಲವನ್ನು ನೋಡಿ ನಾನು ಸಹನೆ ಎಂಬುದನ್ನೇ ಕಳೆದುಕೊಂಡು ನಿತ್ಯ ಸಾವಿನ ಮನೆಯಲ್ಲಿ ಸಾಹುಕಾರನಾಗಬೇಕೆಂದಿದ್ದೇನೆ.
ಮರ್ಯಾದೆಯಿಂದ ಗಂಡು ಮಕ್ಕಳಿಲ್ಲದ ನೀನು ಆ ನಿನ್ನಮ್ಮನ ಆಸ್ತಿಯ ಜೊತೆ ದತ್ತು ಪಾಲಿನ ಆಸ್ತಿಯೊಂದಿಗೆ ಆ ನಿನ್ನೆಲ್ಲ ಸಂಸ್ಥೆಯನ್ನು ನನಗೆ ಬಿಟ್ಟು ಕೊಡು. ನಿನ್ನ ಒಬ್ಬಳೆ ಮಗಳನ್ನು ನನ್ನ ಸ್ವಂತ ಮಗಳಿಗಿಂತ ಹೆಚ್ಚಿಗೆ ನೋಡಿ ದೊಡ್ಡ ಸೌಕರ್ನಿಗೆ ಮದುವೆ ಮಾಡಿಕೊಡ್ತೀನಿ. ಇದಕ್ಕೆ ನೀ ಒಪ್ಪದಿದ್ದರೆ ಆ ನಿನ್ನೆಲ್ಲ ಸಂಸ್ಥೆಗೆ ಬೆಂಕಿ ಹಚ್ಚಿ ಅದರಲ್ಲಿ ನಿನ್ನನ್ನು ಸುಟ್ಟು ಹಾಕ್ತೀನಿ. ಸುಟ್ಟು ಹಾಕಿ ನಿನ್ನ ಹೆಂಡತಿಯ ಸೀಲದ ಜೊತೆ ಆಟ ಆಡ್ತೀನಿ. ಎಚ್ಚರವಾಗಿ ಯೋಚಿಸು.
ಲೇ ಸಿದ್ಧ, ನೋಡಿ ಅದರ ಇನ್ನೊಮ್ಮೆ ಆ ಕೆಟ್ಟ ಶಬ್ದವನ್ನು. ನೀನು ಎಲ್ಲ ಆಸ್ತಿ ಪಡೆದರೇನು, ನಾವಿಬ್ಬರು ಈಗ ಕುತ್ತಿ ಹಿಡಿದರೇನು? ಶಿಸ್ತಾಗಿ ತನ್ನ ಶೀಲವೇ ಮೇಲೆಂದು ತಲೆ ಎತ್ತಿ ಬಾಳುವ ಆ ನನ್ನ ಗೌಡಶಾಲಿಗೆ ಶೀಲದ ಜೊತೆ ಆಟ ಆಡ್ತೀನಿ ಅಂತೀಯಲ್ಲ, ನೀನೊಬ್ಬ ಮನುಷ್ಯನೇನಲೇ ನಾಲಾಯಕ. ಈ ಜಗತ್ತೇ ಹೇಳುತ್ತದೆ, ಹೆಣ್ಣಿಗೆ ಶೀಲ ಸಿಂಗಾರ, ಗಂಡಿಗೆ ಬುದ್ಧಿ ಬಂಗಾರವೆಂದು. ಅಂತ ಬಂಗಾರದಂತ ಬುದ್ಧಿಯನ್ನೇ ನೀ ಕಳೆದುಕೊಂಡು ಶೀಲದ ಬಗ್ಗೆ ಮಾತನಾಡ್ತೀಯಲ್ಲ, ನಾಚಿಕೆ ಆಗುವುದಿಲ್ಲವೇ ನಿನ್ನ ಹೇಸಿ ಜನ್ಮಕ್ಕೆ?
ನಾಚಿಕೆ, ಹಾಯ್! ನಾಚಿಕೆ ಎಂಬ ಮೂರಕ್ಷರದ ಮರ್ಮ ನಾ ತಿಳಿದಿದ್ದರೆ ನಾನು ಈ ಕಾರ್ಯಕ್ಕೆ ಕೈ ಹಾಕ್ತಿರ್ಲಿಲ್ಲ. ಗೌಡ, ಅವೆಲ್ಲ ಆಸ್ತಿಗೆ ಸಹಿ ಹಾಕುವುದಿಲ್ಲವೇ?
ಹಾಕುವುದಿಲ್ಲ, ಹಾಕುವುದಿಲ್ಲ.
ಸಹಿ ಹಾಕುವುದಿಲ್ಲವೇ? ಹೋಗಾದರೆ ತೋಳು ಮೊದಲನೇ ಬಹುಮಾನವಾಗಿ ಇದನ್ನು.
ಮೋಸ ಮಾಡಿದಿಲೇ ಸಿದ್ಧ, ಮೋಸ ಮಾಡಿದಿ. ನಾನು ನಿನ್ನನ್ನು ಕೊಂದೇ ತೀರ್ತೀನಿ ಸಿದ್ಧ.
ನಿನ್ನ ಗುಂಡಿಗೆ ನಾನು ಬದ್ಧ. ತಗೋ ಶಾಂತಗೌಡ, ನೀನು ಕುಂಟುತ್ತಾ ನಿನ್ನ ಮಂಟಪ ಸೇರುವುದರೊಳಗೆ ನಿನ್ನ ಹೆಂಡತಿಯ ಶೀಲ ತಿಂದು ಸಿಪ್ಪೆ ಮಾಡಿ ನಂತರ ನಿನ್ನ ಸಹಿ ತಗೊಂಡೇ ಹೋಗ್ತೀನಿ. ನೋಡ್ತಾ ಇರು.
ಲೇ ಸಿದ್ಧ, ನಿಲ್ಲು. ಅಯ್ಯೋ ದೇವರೇ, ಎಲ್ಲ ಆಳುಗಳು ಹೊಲಕ್ಕೆ ಹೋಗಿವೆ, ಈಗ ನಾನೇನು ಮಾಡಲಿ? ಏ ಖಂಡೇಶ್ವರ, ಕಾಪಾಡು ತಂದೆ, ಕಾಪಾಡು.
ಸ್ವಾಮಿ, ಸ್ವಾಮಿ, ಆ ನೀಚ ಸಿದ್ದೇಗೌಡ ನನ್ನ ಮಾನಹರಣ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದಾನೆ. ಅಂತವನಿಗೆ ಕಾರದ ಪುಡಿ ಹುಗ್ಗಿ ನಾನು ಅವನಿಂದ ಓಡಿ ಬಂದಿದ್ದೇನೆ. ನೀವು ಮಾತ್ರ ನನ್ನನ್ನು ಕಾಪಾಡಿ.
ಗಂಗಾ, ಇದು ಎಂತ ಪರಿಸ್ಥಿತಿಗೆ ಸಿಲುಕಿದೆವು ನಾವು. ನಾನು ಈಗ ಅವನನ್ನು ಕೊಲ್ಲಬೇಕೆಂದರೆ ನನ್ನ ಕೈಯಲ್ಲಿದ್ದ ಪಿಸ್ತೂಲನ್ನೇ ಕದ್ದುಕೊಂಡ. ಈಗ ನಾನೇನು ಮಾಡಲಿ ಮೂರ್ನಾಳೇಶ? ಈಗ ನಾನಾವ ಆಯುಧ ಹಿಡಿಯಲಿ?
ಹೆದರಬೇಡಿ ಸ್ವಾಮಿ, ನನ್ನ ಕೈಯಲ್ಲಿ ಹಿರಿತವಾದ ಚಾಕು ಇದೆ. ಈ ಚಾಕುವಿನಿಂದ ಅವನಿಂದ ನೀವು ರಕ್ಷಣೆ ಮಾಡಿಕೊಳ್ಳಲೇಬೇಕು ಸ್ವಾಮಿ. ನಿಮ್ಮನ್ನು ನೀವು ರಕ್ಷಣೆ ಮಾಡಿಕೊಳ್ಳಲೇಬೇಕು. ತೆಗೆದುಕೊಳ್ಳಿ
ಗಂಗಾ, ನಾವೀಗ ಆತಂಕದ ಅಳಿವಿನ ಅಂಚಿನಲ್ಲಿದ್ದೇವೆ. ನಿನಗೆ ಈಗ ನಿನ್ನ ಪ್ರಾಣ ಮುಖ್ಯವೋ ಇಲ್ಲ ನಿನ್ನ ಮಾನ ಮುಖ್ಯವೋ ಹೇಳು. ಯಾಕೆಂದರೆ ಹೆಣ್ಣಿಗೆ ಶೀಲ ಸಿಂಗಾರ, ಗಂಡಿಗೆ ಬುದ್ಧಿ ಬಂಗಾರ. ಹೇಳು ಗಂಗಾ, ನಿನಗೆ ನಿನ್ನ ಮಾನ ಮುಖ್ಯವೋ ನಿನ್ನ ಪ್ರಾಣ ಮುಖ್ಯವೋ?
ಸ್ವಾಮಿ. ಎಂತ ಮಾತನಾಡ್ತಾ ಇದ್ದೀರಾ? ನನಗೆ ನನ್ನ ಮಾನ ಮುಖ್ಯ ರೀ, ನನಗೆ ನನ್ನ ಮಾನ ಮುಖ್ಯ. ಮಾತುಗೊಮ್ಮೆ ನೀವೇ ನನಗೆ ಹೇಳ್ತಿದ್ದೀರಿ, ಹೆಣ್ಣಿಗೆ ಶೀಲವೇ ಸಿಂಗಾರ, ಗಡ್ಡಿಗೆ ಬುದ್ಧಿ ಬಂಗಾರ. ಹೆಣ್ಣಿಗೆ ಶೀಲ ಸಿಂಗಾರ, ಗಡ್ಡಿಗೆ ಬುದ್ಧಿ ಬಂಗಾರ ಅಂತ ನೀವೇ ಹೇಳ್ತಾ ಇದ್ರಿಲ್ಲ
ಹಾಗಾದರೆ ಈಗ ನಿನ್ನ ಪ್ರಾಣ ಹೋದರೆ ನಿನ್ನ ಮಾನ ಉಳಿಯುತ್ತಿದೆ. ಮಾನ ಹೋದ ಮೇಲೆ ನಿನ್ನ ಪ್ರಾಣವೂ ಹೋಗುತ್ತಿದೆ. ಅದಕ್ಕಾಗಿ ಸುತ್ತ ಹತ್ತೂರಿನಲ್ಲಿ ಈ ಸಾಹುಕಾರನ ಮನೆತನದ ಮಾನ ಉಳಿಯಬೇಕಾದರೆ, ಮನೆತನದ ಕೀರ್ತಿ ಉಳಿಯಬೇಕಾದರೆ, ಚಿರಕಾಲ ನಿನ್ನ ಹೆಸರು ಉಳಿಯಬೇಕಾದರೆ ಗಂಗಾ, ನೀನು ಸಾಯಲೇಬೇಕು.
ಸ್ವಾಮಿ. ಸ್ವಾಮಿ, ನೀವೇ ನಿಮ್ಮ ಕೈಯಲ್ಲಿ ನನ್ಕೊಂದು ಹಾಕ್ಬಿಟ್ರ.
ಗಂಗಾ, ಗಂಗಾ, ಇದನ್ನು ಬಿಟ್ಟು ನನಗೆ ಬೇರೆ ದಾರಿನೇ ಇಲ್ಲ ಗಂಗಾ. ನನ್ನನ್ನು ಕ್ಷಮಿಸು. ನಾನೀಗ ನಿನ್ನ ಪ್ರಾಣ ಉಳಿಸಬೇಕೆಂದು ಕಾದಿದ್ದರೆ ಈ ಸಿದ್ಧನಿಂದ ನಿನ್ನ ಶೀಲ ಉಳಿಯುತ್ತಿರಲಿಲ್ಲ ಗಂಗಾ, ನಿನ್ನ ಶೀಲ ಉಳಿಯುತ್ತಿರಲಿಲ್ಲ.
ಇದು ನನ್ನ ನಿನ್ನದ ಮಾನದ ಪ್ರಶ್ನೆ. ಇದು ಈ ನನಗೀಗ ಕೊಲೆಗಾರನೆಂಬ ಪಟ್ಟ ಕಟ್ಟಿದರೂ ಚಿಂತೆ ಇಲ್ಲ. ಹೆಣ್ಣಿಗೆ ಶೀಲ ಸಿಂಗಾರ, ಇದು ನನ್ನ ಮನೆತನದ ಮಾನದ ಪ್ರಶ್ನೆ. ಜೈ ಮಾರುತೇಶ.
ಸ್ವಾಮಿ, ಸ್ವಾಮಿ, ನೀವು ಆತ್ಮಹತ್ಯೆ ಮಾಡಿಕೊಂಡ್ರ? ಮಗಳೇ ಶಾಂತ, ಶಾಂತ.
ಗಂಗಾ, ಗಂಗಾ,
ನೀಚ ಗಂಗಾ, ಎಲ್ಲಿರುವೆ? ಏನಿವರ ಎದೆಯಲ್ಲಿ ರಕ್ತ? ಇವನಾರು ಈ ಸ್ಥಿತಿಗೆ ತಂದವರು?
ಇದಕ್ಕೆಲ್ಲ ಕಾರಣ ನೀನಲೇ ಗೌಡ. ನಾವು ನೀತಿವಂತರು, ನಿನ್ನಂತೆ ಹತ್ತಾರು ರಕ್ತಕ್ಕೆ ಹುಟ್ಟಿಲ್ಲಲೇ ನಾನು. ನನ್ನ ತಂದೆಗೆ ಒಪ್ಪನಿಗೆ ಹುಟ್ಟಿದೆ. ನಮಗೆ ಪ್ರಾಣ ಮುಖ್ಯವಲ್ಲ, ಶೃಂಗಾರ ಶೀಲ ಉಳಿಸಿಕೊಂಡ ಮಾನ ಮುಖ್ಯ.
ನಿನಗೆ ಮಾನ ಮುಖ್ಯನಾ? ಕರಿಯ ಲೇ ಕರಿಯ,
ಬಂದೇಣ, ಅದೇನೆಂದು ಬೇಗ ಆಜ್ಞೆ ಮಾಡ್ರಿ.
ನಾನೀಗ ದೊಡ್ಡ ಸಾಹುಕಾರನಾಗಬೇಕು. ಇನ್ನೊಂದರ ಕ್ಷಣದಲ್ಲಿ ಸಾಯುವ ಈ ಗೌಡನ ಎಲ್ಲ ಆಸ್ತಿ ಸಹಿ ಮಾಡಿಸ್ಕೋ.
ಆಯ್ತಣ್ಣ.
ಖಾಲಿ ಬಾಂಡ್ ಪೇಪರ್.
ತೆಗೆದುಕೊಳ್ಳಿ.
ಕೋಟ್ಯಾಧೀಶ್ವರ. ನೋಡು ಈ ನಾಡಿಗೆ ಕೋಟ್ಯಾಧೀಶ್ವರ. ಕರಿಯೋ, ಈಗ ಈ ಗೌಡ ಹಲ್ಲ ಕಿತ್ತ ಹಾವಾಗಿದ್ದಾನೆ. ಈಗಿವನು ಬದುಕಿರಬಾರದು. ಬೇಗ ನಿನ್ನ ಕತ್ತಿಯಿಂದ ಎತ್ತಿ ಬಿಡು, ಇವನು ನೆನವಾಗುವಂತೆ.
ಆಯ್ತಣ್ಣ, ಬನ್ನಿ ಹೋಗೋಣ.
ಅಮ್ಮ, ಶಾಂತ ಮಗಳೇ ರಾಮಲಿಂಗ.
ಬಂದ ದಣಿ ಬಂದೆ. ಅಯ್ಯೋ ಗೌಡ್ರಿ, ಏನಿದು ನಿಮ್ಮ ಮೈ ಕೈಗಳಲ್ಲಿ ರಕ್ತ? ಈ ಸ್ಥಿತಿಗೆ ಯಾರು ಕಾರಣ ಹೇಳಿ ಗೌಡ್ರೆ, ಹೇಳಿ.
ಅದು ಎಲ್ಲ ಮುಂದಿನದು. ಕಾಲೇಜಿನಿಂದ ನನ್ನ ಮಗಳು ಶಾಂತ ಬಂದಳೆ.
ಸಾವ್ಕಾರ, ಅವಳು ಬಂದೇ ಬರ್ತಾಳೆ. ಈ ನಿಮ್ಮ ಸ್ಥಿತಿಗೆ ಯಾರು ಕಾರಣ? ಈ ರೀತಿ ನಿಮಗೆ ಯಾರು ಹಿಡಿದವರು ಹೇಳು ಸಾವ್ಕಾರ್ರೆ, ಹೇಳು. ನಾನೀಗ ಅವರನ್ನು ಹೋಗಿ ಕೊಂದು ಹಾಕಿ.
ಅದು ಎಲ್ಲ ಮುಂದಿನದು. ತಗೋ ಈ ಪತ್ರವನ್ನು,
ಸಾವ್ಕಾರ,
ತಗೋ ಈ ಪತ್ರವನ್ನು. ಇಲ್ಲಿಯವರೆಗೆ ನನ್ನ ಸ್ವಂತ ಮಗನಂತೆ ದುಡಿದಿರುವಿ ಮತ್ತು ಅನಾಥ ಮಗನಾದ ಪ್ರವೀಣನಿಗೆ ಶಾಲೆ ಕಲಿಸಿನಿ. ತಲಾ ನಿಮ್ಮಿಬ್ಬರಿಗೂ 10 10 ಎಕರೆಯಂತೆ ಜಮೀನು ಬರೆದಿದ್ದೇನೆ. ಆದ್ರ ನನ್ನ ಮಗಳನ್ನ
ಸಾವ್ಕಾರ,
ಅಪ್ಪ, ಏನಿದೆಲ್ಲ ನಿಮ್ಮ ಸ್ಥಿತಿ? ಯಾರು ನಿಮಗೆ ಈ ರೀತಿ ಮಾಡಿದವರು? ಹೇಳು ತಂದೆ, ಹೇಳು, ನಾನು ಅವರ ಪ್ರಾಣ ತಗೊಂತೀನಿ.
ಅದು ಮುಂದೆ ನಿಮ್ಮಿಂದಲೇ ಆಗುತ್ತಿದೆ. ಧರ್ಮ ರಕ್ಷಿತೋ ರಕ್ಷಿತ, ಧರ್ಮ ಕಾಪಾಡುತ್ತಿದೆ. ಆದರೆ ನನ್ನದೊಂದು ಮಹತ್ತು ನೀವಿಬ್ಬರು ಪಾಲಿಸುವಿರಾ?
ಸೂರ್ಯಚಂದ್ರರ ಸಾಕ್ಷಿಯಾಗಿ ಮತ್ತೆ ಈ ಮಾತಿಗೆ ಆ ನನ್ನ ಮೂರನೇ ಅವಸರ ಸಾಕ್ಷಿಯಾಗಿ ನಿಮ್ಮ ಮಾತನ್ನು ನಿಮ್ಮ ಆಳಾಗಿ ಶಿರಸಾವಹಿಸಿ.
ಕಾಲೇಜು ಕಲಿಯುವ ನನ್ನೊಬ್ಬಳೆ ಮಗಳೇ ಶಾಂತಳಿಗೆ ನೀ ಗಂಡನಾಗಬೇಕು.
ಗೌಡ್ರೇ,
ಮುಂದೆ ಮಾತನಾಡಬಾರದು. ಈ ಪ್ರವೀಣ ಅವಳಿಗೆ ಅನ್ನನಾಗಿ ಜೋಪಾನಗೈದು ತವರಿನ ನೆರಳಾಗಬೇಕು. ಹಾ, ಕೈ ಮುಂದೆ ಮಾಡ್ರಿ.
ತಂದೆ,
ತಗೋ ಈ ಕಾಗದವನ್ನು. ತಲಾ 10 10 ಎಕರೆಯಂತೆ ನನ್ನ ನಿಮ್ಮ ಗುರುತಿಗಾಗಿ, ಸವಿ ನೆನಪಿಗಾಗಿ ಮತ್ತು ನನ್ನ ಮಗಳ ರಕ್ಷಣೆಗಾಗಿ ನಿಮಗೆ ಆಸ್ತಿ ಬರೆದು ಕೊಡುತ್ತಿದ್ದೇನೆ, ಸ್ವೀಕರಿಸಿರಿ. ಇದು ಈ ಶಾಂತಗೌಡನ ಆಜ್ಞೆ. ಈ ಅನಾಹುತಕ್ಕೆ ಕಾರಣ ಆಸ್ತಿ.
ಗೌಡ್ರೇ,
ಯಾರಾದರೇನು ವಿಧಿಯ ಕಣ್ಣು ಬಿಡದು ಯಾರನು, ಹೇಗಿದ್ದರೇನೋ ಎಲ್ಲ ಲಿಂಗ ನಂಬಿದವನು ಇದ್ದವನು ಗುಡಿಯೊಳಗೆ ಉಳಿದವನು ಆಚೆಗೆ ಎತ್ತುತ್ತಾರೋ ನಿನ್ನ ಎತ್ತುತ್ತಾರೋ.